ಓಂ ಶಾಂತಿ. ಪರಮಾತ್ಮ ತ್ರಿಮೂರ್ತಿ ಶಿವ ಆಗಿದ್ದಾರೆ. ತ್ರಿಕಾಲದರ್ಶಿ, ತ್ರಿನೇತ್ರಿ, ತ್ರಿಭುವನೇಶ್ವರ, ತ್ರಿಲೋಕಿನಾಥ ಆಗಿದ್ದಾರೆ. ಹಾಗಿದ್ರೆ ಪರಮಾತ್ಮ ಮೂರು ಲೋಕದ ಸ್ವಾಮಿ, ಒಡೆಯ. ಮೂರು ಲೋಕವನ್ನು ನಾವು ತಿಳಿದುಕೊಳ್ಳೋಣ. ಸೂಕ್ಷ್ಮ ಲೋಕವು ವಿಚಾರ ಸಂಕಲ್ಪಗಳ ಜಗತ್ತು ಎಂದು ಹೇಳಬಹುದು. ಸೂಕ್ಷ್ಮ ಲೋಕದಲ್ಲಿ ಶಬ್ದವಿಲ್ಲ. ಅದು ಅಭೌತಿಕ ಜಗತ್ತು. ಭೌತಿಕವಾದದ್ದು ಯಾವುದು ಕೂಡ ಅಲ್ಲಿ ಇರುವುದಿಲ್ಲ. ಅದು ಸಂಕಲ್ಪಗಳ ಜಗತ್ತಾಗಿದೆ. ನಮ್ಮ ಮನಸ್ಸಿನ ತರಹ ಎಂದು ಹೇಳಬಹುದು. ಮನಸ್ಸಿನ ಮಾಧ್ಯಮದಿಂದ ಆಕಾರ ಕೊಟ್ಟಂತೆ ಇರುವುದು. ಸೂಕ್ಷ್ಮಲೋಕ ನೋಡಲು ಈ ಸ್ಥೂಲ ಕಣ್ಣುಗಳಿಂದ ಬರುವುದಿಲ್ಲ. ಅದನ್ನು ನೋಡಲು ದಿವ್ಯ ದೃಷ್ಟಿ ಬೇಕು. ಅಲ್ಲಿ ಶರೀರ ಪಾರದರ್ಶಕ ಆಗಿರುವುದು. ದಿವ್ಯ ಪ್ರಕಾಶವುಳ್ಳ ಶರೀರ ಪ್ರಕಾಶ ಪ್ರಭೆಯ ಆವರಿಸಿರುತ್ತದೆ. ಆತ್ಮನ ಬೆಳಕು ಪ್ರಕಾಶ ಪ್ರಮಾಣ ಸೂಕ್ಷ್ಮ ಶರೀರ ರಚನೆಯಾಗುವುದು. ಎಷ್ಟು ಆತ್ಮನಲ್ಲಿ ಗುಣಗಳಿಂದ ಸಂಪನ್ನ ಸ್ಥಿತಿ ಉಂಟಾಗಿರುತ್ತದೆ, ಅಷ್ಟೇ ಪ್ರಮಾಣದಲ್ಲಿ ಸೂಕ್ಷ್ಮ ಶರೀರ ದಿವ್ಯ ಪ್ರಕಾಶವುಳ್ಳದ್ದಾಗಿರುತ್ತದೆ. ಆತ್ಮನಲ್ಲಿ ಎಷ್ಟು ಜ್ಞಾನ ಸಂಪನ್ನ, ಗುಣ ಸಂಪನ್ನ, ಶಕ್ತಿಶಾಲಿ ಆಗುತ್ತಾ ಹೋಗುವುದು, ಅಷ್ಟು ಆತ್ಮನ ಹೊಳಪು, ಪ್ರಖರತೆ, ಪ್ರಕಾಶ ತೀಕ್ಷ್ಣವಾಗಿರುತ್ತದೆ. ಆ ಅವಸ್ಥೆಯಲ್ಲಿ ಸೂಕ್ಷ್ಮ ಶರೀರ ಸ್ವತಂತ್ರವಾಗಿ ಅಲೆದಾಡುತ್ತದೆ. ಅದಕ್ಕೋಸ್ಕರ ಅದು ಸಂಪೂರ್ಣ ಸ್ವತಂತ್ರ ಲೋಕ ಆಗಿದೆ. ಈ ಲೋಕ ಸಾಕಾರ ಲೋಕದ ಮೇಲೆ ಇರುವುದು. ಸಂಪೂರ್ಣ ಶ್ವೇತವರ್ಣದ ಲೋಕವಾಗಿದೆ. ಈ ಲೋಕ ಪರಂಧಾಮದ ಕೆಳಗಡೆ ಹಾಗೂ ಸಾಕಾರ ಲೋಕದ ಮೇಲೆ ಇವೆರಡರ ಮಧ್ಯದಲ್ಲಿ ಎನ್ನಬಹುದು. ಸ್ವಪ್ರಕಾಶವುಳ್ಳ ಸೂಕ್ಷ್ಮ ಶರೀರ ಲೋಕ ಸನ್ನೆಯ ಮೂಲಕ ಪರಸ್ಪರ ಸಾಂಕೇತಿಕ ಸಂಭಾಷಣೆ ಅಥವಾ ಸಂಕಲ್ಪಗಳ ವಿನಿಮಯ ಮಾಡಿಕೊಳ್ಳುವರು. ಅಲ್ಲಿ ಶಬ್ದವಿಲ್ಲ. ಸೂಕ್ಷ್ಮ ಶರೀರಕ್ಕೆ ಮೂಳೆ ಮಾಂಸ ಖಂಡ ಇರುವುದಿಲ್ಲ. ಇಲ್ಲಿ ಕರ್ಮವೂ ಇಲ್ಲ. ಮೂರನೆಯ ಲೋಕ ಅದು ಅತ್ಯಂತ ದೂರ, ಇನ್ಫಿನಿಟಿ ದೂರದಲ್ಲಿದೆ. ವಿಜ್ಞಾನಿಗಳು ಕೂಡ ನಂಬುವರು ಈ ಜಗತ್ತಿನ ಕೊನೆಯ ಅಂಚು ಕೆಂಪು ಹೊಂಬಣ್ಣವುಳ್ಳದ್ದಾಗಿದೆ. ಒಂದು ಶಕ್ತಿ ಜಗತ್ತಿನ ಅತ್ಯುನ್ನತ ಸ್ಥಾನದಲ್ಲಿದ್ದು ಎಲ್ಲ ನಿಯಂತ್ರಣ ಕಾರ್ಯ ಮಾಡುತ್ತಿದೆ ಎಂದು ಸ್ವಯಂ ಪ್ರಕಾಶಿತ ಜ್ಯೋತಿ ತತ್ವದಿಂದ ಕೂಡಿದೆ. ಶ್ರೇಷ್ಠವಾದ ಉನ್ನತವಾದ ಸ್ಥಾನದಲ್ಲಿರುವುದರಿಂದ ಪರಮಧಾಮ, ಪರಂ ಶ್ರೇಷ್ಠ, ಧಾಮ ಎಂದರೆ ನಿವಾಸ ಸ್ಥಾನ ಎಂದರ್ಥ. ಅಲ್ಲಿ ಪರಮಾತ್ಮ ಸದಾ ಬೆಳಗುವ ಜ್ಯೋತಿಯಾಗಿ ವಿರಾಜಮಾನವಾಗಿದ್ದಾರೆ. ಇಡೀ ಪ್ರಪಂಚದ ಆತ್ಮರುಗಳೆಲ್ಲರೂ ಪರಮಾತ್ಮನ ಸಂತಾನರಾಗಿದ್ದಾರೆ. ಆತ್ಮರುಗಳು ಕೂಡ ಪರಂಧಾಮದಲ್ಲಿ ಇರುತ್ತವೆ. ಅದಕ್ಕೋಸ್ಕರ ಅದು ಅಲ್ಲಿ ಆತ್ಮರುಗಳ ಲೋಕವಾಗಿದೆ. ಆತ್ಮ ಪರಮಾತ್ಮ ಬಿಂದು ರೂಪ ಜ್ಯೋತಿರ್ಬಿಂದುವಾಗಿ ಪ್ರಕಾಶಮಾನವಾಗಿದೆ. ಅಲ್ಲಿ ಯಾವುದೇ ಜೀವನದ ಸಂಬಂಧ ಮತ್ತು ಭಾವನೆಗಳ ಅಲ್ಲಿ ಇರುವುದಿಲ್ಲ. ಅಲ್ಲಿ ಸಮಯದ ಸೀಮಾರೇಖೆಯೂ ಇಲ್ಲ. ಅಲ್ಲಿ ಶಬ್ದವಿಲ್ಲ, ಕರ್ಮವಿಲ್ಲ, ದೇಹವಿಲ್ಲ. ಆ ಲೋಕ ಅಲೌಕಿಕ ಪರಲೋಕವಾಗಿದೆ. ಅದು ಕರ್ಮಾತೀತ ಲೋಕ, ಶಬ್ದಾತೀತ ಲೋಕ ಹಾಗೂ ದೇಹಾತೀತ ಲೋಕವಾಗಿದೆ. ಪರಂಧಾಮದಲ್ಲಿ ಆತ್ಮ ಮತ್ತು ಪರಮಾತ್ಮ ಶಾಶ್ವತ ಮಧುರ ಮೌನ ಸ್ಥಿತಿಯಲ್ಲಿ ಬೀಜ ರೂಪದಲ್ಲಿ ಉಪಸ್ಥಿತ ಇರುತ್ತಾರೆ. ಯಾವುದೇ ಪ್ರಕಾರದ ಶಾರೀರಿಕ ಅನುಭವವಿರುವುದಿಲ್ಲ. ಅಲ್ಲಿ ಬಂಗಾರ ವರ್ಣದ ಲೋಕ, ಅಲ್ಲಿ ಮಿತಿಯಿಲ್ಲದ ಅಪರಿಮಿತ ಶಾಂತಿಯ ಲೋಕವಾಗಿದೆ. ಅದಕ್ಕೋಸ್ಕರ ಅದನ್ನು ಶಾಂತಿಧಾಮ ಎಂದು ಕರೆಯುವರು. ಸತ್ಯ ಚಿರ ಶಾಂತಿಯ ಅನುಭೂತಿ ಮಾಡಲು ಪರಂಧಾಮದಲ್ಲಿ ಅಲ್ಲಿಂದ ಲಭ್ಯವಾಗುವುದು. ರಾಜಯೋಗ ಅಭ್ಯಾಸಿಗಳಿಗೆ ಅಲ್ಲಿಯ ಶಾಂತಿಯ ಕಿರಣಗಳ ಅನುಭೂತಿ ಮಾಡುವರು. ರಾತ್ರಿ ಹಗಲು ವ್ಯತ್ಯಾಸವಿಲ್ಲ, ನಿರಂತರ ಸದಾ ಪ್ರಕಾಶಮಯವಾಗಿ ಬೆಳಗುತ್ತಿರುತ್ತದೆ. ಪರಲೋಕ ಪರಂಧಾಮವು ನಿರಾಕಾರಿ ಪ್ರಪಂಚವಾಗಿದೆ. ಆತ್ಮ ಹಾಗೂ ಪರಮಾತ್ಮ ನಿರಾಕಾರ ರೂಪದಲ್ಲಿ ಇರುವ ಕಾರಣ ಅದನ್ನು ಜೈನರು ನಿರ್ವಾಣಧಾಮ ಎಂದು ಕರೆಯುವರು. ನಾವು ಕಣ್ಣಿಂದ ನೋಡುವ ಯೂನಿವರ್ಸ್ ದಾಟಿ ತುಂಬ ಮೇಲೆ ಈ ಲೋಕವಿದೆ. ಸಾಕಾರ ಲೋಕದಲ್ಲಿ ಬರುವ ಮುಂಚೆ ಎಲ್ಲ ಆತ್ಮರುಗಳು ಮೂಲತಃ ಮೊದಲು ಪರಂಧಾಮದಲ್ಲಿ ನಿವಾಸವಾಗಿರುತ್ತಾರೆ. ಓಂ ಶಾಂತಿ.